ನೋಡಿ, ನಾವು ನಿನ್ನೆ ಇದು ಇವ್ರಿಗೆ ಯಾರಿಗೆ ಪೊಲೀಸ್ ಕಮಿಷನರ್ಗೆ ನಿನ್ನೆ RTI ಕೇಳಿದ್ದೀವಿ. ಬೆಂಗಳೂರಲ್ಲಿ ಎಷ್ಟು ನಾನ್ ಬೇಲೆಬಲ್ ವಾರೆಂಟ್ ಬಾಕಿ ಇದೆ, ಎಷ್ಟು ಪ್ರೊಕ್ಲಮೇಷನ್ ಬಾಕಿ ಇದೆ, ಎಷ್ಟು ಜನ ಅಬ್ಸ್ಕಾಂಡಿಂಗ್ ಇದ್ದಾರೆ, ಎಷ್ಟು ಜನ ಮಿಸ್ಸಿಂಗ್ ಇದ್ದಾರೆ ಅಂತ ಈ ಮಾಹಿತಿ ಕೊಟ್ಟರೆ ನಿಜವಾಗ್ಲೂ ಪೊಲೀಸ್ ಕಮಿಷನ್ ಎದೆ ಮೇಲೆ ಕೂತ್ಕೊತೀನಿ. ಯಾಕೆಂದರೆ ನನ್ನ ಒಂದು ವಾರೆಂಟ್ ಇದ್ದಿದ್ದಕ್ಕೆ ಗೋವಾದಿಂದ ಕರ್ಕೊಂಬಂದು ಅರೆಸ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿದಂಥ ಬೆಂಗಳೂರು ಪೊಲೀಸ್ ಮತ್ತು ಅವನ ಶಿಷ್ಯಂದ್ರಿಗೆ ಹೇಳೋದು ಇಷ್ಟೇನೆ. ನಾವು RTI apply ಮಾಡಿದ್ದೀವಿ. ಈ RTI ಕೊಡೋಕ್ಕೆ ಮುಂಚೆ ಅಷ್ಟು ಜನ, ನನಗಿರೋ ಮಾಹಿತಿ ಪ್ರಕಾರ 50,000 ಜನರ ವಾರೆಂಟ್ ಬಾಕಿ ಇದೆಯಂತೆ ಬೆಂಗಳೂರು ಒಂದರಲ್ಲೇ. ಯಾರಿಗೂ ಇಲ್ಲದ ಅರ್ಜೆಂಟು ನನ್ನ ಮೇಲೆ ಯಾಕೆ ದಯಾನಂದ್ಗೆ ಮತ್ತು ಅವನ ಶಿಷ್ಯಂದ್ರಿಗೆ ಬಂತು ಅಂತ ಅವನೇ ಹೇಳಬೇಕು. ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ನಮ್ಮ ವಿಚಾರದಲ್ಲಿ ನಿಮ್ಮ ಕರ್ತವ್ಯ ಮಾಡಿದ್ದೀರಾ, ಮಿಕ್ಕ 50,000ಕ್ಕೂ ಹೆಚ್ಚು ವಾರೆಂಟ್ಗಳು ಬಾಕಿ ಇದೆ ಬೆಂಗಳೂರಲ್ಲಿ. ಎಷ್ಟೋ ಜನ ಮಿಸ್ಸಿಂಗ್ ಇದ್ದಾರೆ, ಅಬ್ಸ್ಕಾಂಡಿಂಗ್ ಇದ್ದಾರೆ, ಪ್ರೊಕ್ಲಮೇಷನ್ಸ್ ಬಾಕಿ ಇವೆ. ಇವ್ರುಗಳನ್ನೆಲ್ಲ ಕರ್ಕೊಂಬಂದು ಕೋರ್ಟಿಂದ ಪ್ರೊಡ್ಯೂಸ್ ಮಾಡಿಲ್ಲ ಅಂತಂದರೆ ನಿಮ್ಮ ಬಟ್ಟೆನ ನಾನು ಪುಕ್ಸಟ್ಟೆ ಬಿಚ್ತೀನಿ. ಓಕೆ, ಇದು ಎಚ್ಚರಿಕೆ ಅಲ್ಲ, ನಿಮ್ಮ ಹಣೆ ಬರೋಕ್ಕೆ ಬರಿತಾರೋ ಕೊನೆ ಮೊಳೆ ಅಂತ ಅಂದ್ಕೊಳ್ಳಿ. Okay, I will definitely bring this before the High Court of Karnataka ಅಥವಾ ಸುಪ್ರೀಂ ಕೋರ್ಟ್ ಮುಂದೆ ತೊಗೊಂಬರ್ತೀನಿ. Forget about High Court Karnataka. Okay, you might influence ಏನೋ ಥ್ರೂ your own mechanism. ನಾನು ಸುಪ್ರೀಂ ಕೋರ್ಟ್ ಮುಂದೆ ತೊಗೊಂಬರ್ತೀನಿ ಇದನ್ನು. ಓಕೆ, ನನಗಾದ ಅನುಭವನ ರಿಟ್ಟಾಗಿ ಫೈಲ್ ಮಾಡ್ತೀನಿ, ಅಲ್ಲಿ ಬಟ್ಟೆ ಬಿಚ್ತೀನಿ ನಿಮಗೆ. Okay, get ready to get nude in front of Supreme Court. Supreme ಕೋರ್ಟಿನ ಮುಂದೆ ನಂಗಾಗಲಿಕ್ಕೆ ರೆಡಿಯಾಗಿ. ಓಕೆ, thank you. ನೋಡಿ ಮಾಧ್ಯಮ ಮಿತ್ರರೇ, ಮೋದಿ ಕನ್ನಡದವರೇ, 50,000ಕ್ಕೂ ಹೆಚ್ಚು ನಾನ್ ಬೇಲೆಬಲ್ ವಾರಂಟು, ಬಾಡಿ ವಾರಂಟುಗಳು, ಪ್ರೊಕ್ಲಮೇಷನ್ಗಳು ಬಾಕಿ ಇದೆ ಅಂತೆ ಬೆಂಗಳೂರು ಸಿಟಿ ಒಂದರಲ್ಲೇನೆ. ಆಮೇಲೆ ಎಷ್ಟೋ ಜನ ಹತ್ರ ವಾರೆಂಟ್ ಹೆಸರಲ್ಲಿ ಮಾಮೂಲಿ ವಸೂಲಿ ಮಾಡ್ತಾ ಇದ್ದಾರೆ ಪೊಲೀಸರು, ಗೊತ್ತಾ ನಿಮಗೆ? 50,000 ಇಂಟು 50,000 ಇಂಟು 1,000 ರೂಪಾಯಿ ಒಂದು ವಾರೆಂಟ್ಗೆ ಅಂದ್ಕೊಂಡ್ಬಿಟ್ರು ಕೂಡ ಹೆಚ್ಚು ಕಮ್ಮಿ 5 ಕೋಟಿ ಆಯಿತು. ಪ್ರತಿ ತಿಂಗಳು ಬರೀ ನಾನ್ ಬೇಲೆಬಲ್ ವಾರೆಂಟಿಂದ 5 ಕೋಟಿ ಕಲೆಕ್ಷನ್ ಮಾಡ್ತಾರಂತೆ ಪೊಲೀಸವರು. ಎಷ್ಟು ಬರ್ತದೋ ಗೊತ್ತಿಲ್ಲ, ಬರ್ದಿರನೇ ಸುಮ್ಮನೆ ಕೂತವ್ರೆ. ಇದನ್ನೆಲ್ಲ ನೋಡಿಕೊಂಡು ಏನ್ರಿ ಎಷ್ಟು ಕೋಟಿ ಲಂಚ ಬರುತ್ತೆ ಈ ಪೊಲೀಸರಿಂದ, ಇಷ್ಟು ಆರಾಮಾಗಿ ಕೂತಿದ್ದೀರಾ ಆ ಸೀಟಲ್ಲಿ ನೀವು? ಹಾಂ, ಯಾಕೆ ಇಷ್ಟು ಧೈರ್ಯವಾಗಿ ಕೇಳ್ತಾ ಇದ್ದೀನಿ ಗೊತ್ತಾ? ರೆಕಾರ್ಡ್ ಇದೆ, ಅದಕ್ಕೋಸ್ಕರ. ಓಕೆ, ಇನ್ನೊಂದು ಕೆಲಸ ಮಾಡಿದ್ದ, ಈ ನಾನ್ ಬೇಲ್ ವಾರಂಟ್ ಎಲ್ಲ ಎಕ್ಸಿಕ್ಯೂಟ್ ಆಗಬೇಕು, ಇಲ್ಲ ನಾನು ನಿಮ್ಮನ್ನು ಪುಕ್ಸಟ್ಟೆ ಸುಪ್ರೀಂ ಕೋರ್ಟ್ ಮುಂದೆ ಬಟ್ಟೆ ಬಿಚ್ಚಿಸ್ತೀನಿ. ಓಕೆ, ಇದು ನನ್ನ okay love letter. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.